ಈಗ ನಾನು ಹಿಸ್ಟ್ರಿಯಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ ಸರ್, ನ್ಯಾಷನಲ್ ಮೂವ್ಮೆಂಟ್, ರಾಷ್ಟ್ರೀಯ ಚಳುವಳಿ ಅಂತ ನಮ್ಮ ಯೂಟ್ಯೂಬಲ್ಲಿ ಒಂದೂವರೆ ಗಂಟೆಗೆ ಮುಗಿಸ್ಬಿಟ್ಟಿದ್ದೀನಿ ನಾನು ಕಂಪ್ಲೀಟ್.
ಹಾಂ,
ಅವ್ರು ಏನು ಭಾಳ ಜನ ಕಾಮೆಂಟ್ ಏನು ಇಷ್ಟಲ್ಲಿ ಮುಗಿಸ್ಬಿಟ್ರಾ ಅಂತ.
ಆ ಹುಡುಗರು ಅವ್ರಿಗೆ ಗೊತ್ತಿರಲ್ಲ ಸರ್ ಅದು ಏನು ಮಾಡಕತ್ತ ಅಷ್ಟು ಇಷ್ಟೇನಾ ಅಂತಾರೆ ಸರ್.
ಅದೇ ಅದೇ.
ಈಗ ನೀವು ಏನನ್ನ by chance police constable P S I ಪ್ರಶ್ನೆ ಪತ್ರಿಕೆ ಓದ್ರಿ, ಐದರಿಂದ ಹತ್ತನೇ ತರಗತಿ ತನ್ನ ಪುಸ್ತಕ ಓದ್ರಿ ಅಂದ್ರೆ ಇಷ್ಟೇನು ಸರ್ ಅಂತ ಕೇಳ್ತಾರೆ ಅವ್ರು.
ಹಾಂ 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 ಹ್ಞೂ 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 Degree level exam ಇದು, ನೀವು ಪಿ ಯುಗೆ ಮುಗಿಸ್ಬಿಟ್ರಲ್ಲ ಅಂದ್ಬಿಡ್ತಾರೆ ಅವರು.
ಇಲ್ಲ P U C first year second year ಓದ್ರಿ, ಮತ್ತೆ ಇನ್ನೂ ಇಷ್ಟೇನಾ ಅಂತಾರೆ, ಮತ್ತೆ ಇನ್ನೂ authors books. ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಇರೋದು ಅಷ್ಟೇ ಐತೆ, ಇವ್ರು ಕ್ವಶನ್ ಪೇಪರ್ ನೋಡಿಲ್ಲ ಸರ್.
ಹೌದೌದು. ಹ್ಞೂ ಹ್ಞೂ
ಕ್ವಶನ್ ಪೇಪರ್ ಪ್ರಕಾರನೇ ನಾವು ಸ್ಟಡಿ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಕ್ವಶನ್ ಪೇಪರ್ ಇಲ್ಲ ಅಂತಂದ್ರೆ ಏನ ಯಾವುದೇ ಕಾರಣಕ್ಕೆ ಸೆಲೆಕ್ಷನ್ ಆಗೋದಿಲ್ಲ. ಕ್ವಶನ್ ಪೇಪರ್ ಬಿಟ್ಬಿಡ್ತಾರೆ ಹುಡುಗರು, ಯಾವ್ದು ಜಿರಾಕ್ಸ್ ನೋಡ್ಸ್ತಾರ ಸರ್, ಇಲ್ಲಾಂದ್ರೆ ಯಾವ್ದು ಇಷ್ಟು ದಪ್ಪಂದು ಬುಕ್ ತಗೊಂತಾರ, ಇಲ್ಲಾಂದ್ರೆ ಒಂದೇ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಐದಾರು ಪುಸ್ತಕಗಳನ್ನ ತಗೊಂತಾರೆ.
ಹ್ಞೂ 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 ಹ್ಞೂ
ಈಗ ಯಾವ್ದೋ ಒಂದು ಎಕ್ಸಾಂಪಲ್ ಜಿಯೋಗ್ರಫಿ ಅಂತ ಕರೆ, ಜಿಯೋಗ್ರಫಿಗೆ ಸಂಬಂಧಪಟ್ಟಂತೆ ಐದಾರು ಪುಸ್ತಕ ಪಿ ಎಸ್ ಐಗೆ ಅವಶ್ಯಕತೆನೇ ಇಲ್ಲ.
ಹ್ಞೂ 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 ಹ್ಞೂ
ಓದ್ರಿ ನೀವು ಓದ್ರಿ, ಫಸ್ಟ್ ನೀವು ಫಸ್ಟ್ ಗೌರ್ಮೆಂಟ್ ಬುಕ್ಸ್ ಓದ್ಬೇಕು ಐದರಿಂದ ಹತ್ತನೇ ತರಗತಿ, ಆಮೇಲೆ P U C first year second year ಪುಸ್ತಕಗಳು, ಆಮೇಲೆ ಎಲ್ಲ ಪ್ರಶ್ನೆ ಪತ್ರಿಕೆ ಎಲ್ಲ ಪ್ರಶ್ನೆ ಪತ್ರಿಕೆ ಕರೆಕ್ಟಾಗಿ ಓದಿಬಿಟ್ರೆ ಏನ ಆಟೋಮೆಟಿಕ್ ಆಗಿ ಪಿ ಎಸ್ ಐದಾಗ ಹದಿನೈದು ಕ್ವಶನ್ ಬಂದ್ರೆ ಅಂದ್ರೆ ಈಗ ಹದಿನೈದಕ್ಕೆ ಹದಿನೈದು ಹಾಕ್ಬೋದು ನಾವು.
ಹ್ಞೂ
ಇತಿಹಾಸ ಇತಿಹಾಸ ಅಷ್ಟು ಸುಲಭ, ಎಲ್ಲ ಸಬ್ಜೆಕ್ಟ್ ಸುಲಭನೇ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನಂದ್ರೆ ಏನು ಓದ್ಬೇಕಂತ ತಿಳ್ಕೊಬೇಕು ಸರ್ ಅಷ್ಟೇ. ಇಲ್ಲಿ ಇಲ್ಲಿ ನಮ್ಮ ಇದು ಎಕ್ಸಾಮ್ನಲ್ಲಿ
ಅಲ್ಲಿಗೆ ಇತಿಹಾಸದ ಬಗ್ಗೆ ಸುದೀರ್ಘವಾಗಿ ಪಟ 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 ಎಷ್ಟು ಕ್ವಿಕ್ಕಾಗಿ ಸರ್ ಹೇಳಿದ್ರು ಅಂತ ನೀವೇ ನೋಡಿದ್ರಿ, ಅಷ್ಟೊಂದು ಅವೇರ್ನೆಸ್ ಇದೆ.
ಸರ್. ಇನ್ನ ನೋಡ್ರಿ, ಈಗ ಈ ಶಂಕರಾಚಾರ್ಯರು ಅಂತ ಬರ್ತಾರ.
ಹ್ಞೂ
ಶಂಕರಾಚಾರ್ಯ ಇವ್ರು ಶಂಕರಾಚಾರ್ಯರ ಬಗ್ಗೆ ಅವ್ರ ತಂದೆ ತಂದೆ ಹೆಸರೇನು, ತಾಯಿ ಹೆಸರೇನು, ಅವ್ರ ಕೃತಿಗಳು.
ಹ್ಞೂ ಹ್ಞೂ
ಈ ಪಿ ಎಸ್ ಐದ ಎಕ್ಸಾಮ್ನ ಕೇಳಿಲ್ಲ. ಶಂಕರಾಚಾರ್ಯ ಅದ್ವೈತ ಸಿದ್ಧಾಂತ, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯರು ಶಕ್ತಿ ವಿಶಿ ವಿಶಿಷ್ಟ ದ್ವೈತ ಸಿದ್ಧಾಂತ, ಬಸವೇಶ್ವರರು ಶಕ್ತಿ ವಿಶಿಷ್ಟ ದ್ವೈತ ಸಿದ್ಧಾಂತ.
ಹ್ಞೂ ಹ್ಞೂ ಅಷ್ಟೇ ಸಿದ್ಧಾಂತ.
ಒಂದೇ ಬರೆದ ಕೊಡ್ತಾನೆ ಇಷ್ಟೇ ಸಿಂಪಲ್ ಆಗಿ.
ಶಂಕರ ಶಂಕರಾಚಾರ್ಯರ ಮಠಗಳು ಒಂದು ನಾಲ್ಕು ಮಠಗಳು.
ಆಮೇಲೆ ಬ್ರಹ್ಮ ಸಮ ನಾಲ್ಕು ಮಠಗಳು, ನಾಲ್ಕು ದಿಕ್ಕಿನಾಗ ನಾಲ್ಕು ಮಠಗಳಿದಾವೆ, ಅಷ್ಟು ಇಂಪಾರ್ಟೆಂಟ್.
ಹಾಂ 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 ಹ್ಞೂ ಹ್ಞೂ
ಮತ್ತೆ ರಾಮಾನುಜಾಚಾರ್ಯರು ನಮ್ಮ ಕರ್ನಾಟಕದಾಗ ಬಂದು ಆಶ್ರಯ ಪಡೆದಿದ್ರು. ಯಾರು ಕೊಟ್ಟಿದ್ದಾರೆ ಅರಸ ಅಂತ ಕೊಟ್ಟರೆ ನಾವು ವಿಷ್ಣುವರ್ಧನ, ಇಷ್ಟು ಇಂಪಾರ್ಟೆಂಟ್ ಸಿಂಪಲ್ ಆಗಿ.
ಹ್ಞೂ
ಆಮೇಲೆ ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಸತ್ಯಶೋಧಕ ಸಮಾಜ, ಇಲ್ಲಾಂದ್ರೆ ಯಾವ ಥಿಯೋಸಫಿಕಲ್ ಸೊಸೈಟಿ, ಸ್ಥಾಪಕರು ಇಂಪಾರ್ಟೆಂಟ್.
ಹ್ಞೂ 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 ಹ್ಞೂ
ಸ್ಥಾಪಕರು ಅದ್ರ ಉದ್ದೇಶಗಳು ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಇದುವರೆಗೆ ಕೇಳಿಲ್ಲ ಸರ್ ಪ್ರಶ್ನೆ.
ಹ್ಞೂ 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 ಹೌದು.
ಅವು ಏನಿದ್ರೆ K P S C group C, ಇಲ್ಲಾಂದ್ರೆ S D F D A, ಇಲ್ಲ ಕೆ ಎಸ್ ಎಕ್ಸಾಮ್ನಲ್ಲಿ ಯು ಪಿ ಎಸ್ ಸಿ ಪ್ರಶ್ನೆ ಪತ್ರಿಕೆ ನಮಗೇನು ಬ್ರಹ್ಮ ಸಮಾಜದ ಸ್ಥಾಪಕರು ರಾಜಾರಾಮ್ ಮೋಹನ್ ರಾಯ್ ಅಷ್ಟೇ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಇನ್ನ ನಾಲ್ಕು ಸಮಾಜ ಕೊಟ್ಟಿಗೆ ನಾಲ್ಕು ಜನ ವ್ಯಕ್ತಿಗಳ ಹೆಸರು ಕೊಟ್ಟಿರ್ತಾನೆ, ಉಲ್ಟಾ ಪಲ್ಟಾ ಕೊಟ್ಟಿರ್ತಾನೆ ಸರ್, ಸೀದಾ ಮಾಡ್ಬೇಕಷ್ಟೇ. ಒಂದೇ ಸಿ ಬೈ ಸರಿಯಾದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಇಲ್ಲಾಂದ್ರೆ ಮೂರು ಸರಿ ಕೊಟ್ಟಿರ್ತಾನೆ, ಒಂದು ತಪ್ಪು ಕೊಟ್ಟಿರ್ತಾನೆ, ಈ ಕಳ್ಕೊಂಡು ಯಾವ ಜೋಡಣೆ ತಪ್ಪಾಗಿದೆ. ಇಲ್ಲಾಂದ್ರೆ ಮೂರು ತಪ್ಪು ಕೊಟ್ಟು ಒಂದು ಸರಿ ಕೊಟ್ಟಿರ್ತಾನೆ, ಈ ಕಳ್ಕೊಂಡು ಯಾವ ಜೋಡಣೆ ಸರಿಯಾಗಿದೆ. ಹಿಂಗೆ ಅರ್ಥ ಮಾಡ್ಕೋಬೇಕು ಸರ್. ಪ್ರಶ್ನೆ ಪತ್ರಿಕೆ ಪ್ರಕಾರ ಓದಿದ್ರೆ ಒಂದು ಕ್ವಶನ್ಸ್ಗೂ ಮಿಸ್ ಆಗಲ್ಲ ಸರ್.
ಓಕೆ, ಇತಿಹಾಸಕ್ಕೆ ನೀವು ಯಾವುದೇ ರೆಫರೆನ್ಸ್ ಬುಕ್ ನೀಡಿಲ್ಲ. ಐದರಿಂದ ಹತ್ತನೇ ಕ್ಲಾಸ್ ಸಾಕು. ನಿಮಗೆ ಇನ್ನೂ ಖುಷಿ ಇದ್ದರೆ ಪಿ ಯು ಬುಕ್ಗಳಲ್ಲಿ ಹಿಸ್ಟ್ರಿ ಸಬ್ಜೆಕ್ಟ್ ಓದ್ಕೊಂಡ್ರೆ ಮುಗಿದೋಯ್ತು ಅಂತ ಹೇಳ್ತಾರೆ ಸರ್. ಮತ್ತು question paper glance ಮಾಡಿದರೆ ಸಾಕು.
Question paper sir ಇರ ಇರಲೇಬೇಕು.
ಹ್ಞೂ
ಈಗ ನಾವು ಎಕ್ಸಾಂಪಲ್ ನೋಡ್ರಿ ಸರ್, ಊಟ ಮಾಡೋ ಟೈಮ್ ನೀರು ಬೇಕೇ ಬೇಕು ಹೌದಲ್ಲ, ಅದ್ರಂಗೆ ಕ್ವಶನ್ ಪೇಪರ್ ಇರಲೇಬೇಕು. ಇನ್ನೊಂದು ನಮ್ಮ ಹಳ್ಳಿ ಹಳ್ಳಿ ಭಾಷೆಗೆ ಹೇಳ್ಬೇಕಂದ್ರೆ ಸರ್, ಈಗ ನಮ್ಮ ಹಳ್ಳಿಯಾಗ ನಾವೇನೋ ಕಟ್ಟಿಗೆ ಪಟ್ಟಿಗೆ ಕಡೆಗೆ ಹೋದ್ರೆ ಏನ ಕೊಡ್ಲಿ ಇರ್ತದಲ್ಲ ಸರ್, ಕೊಡ್ಲಿ ಹಿಂಗೆ ಮಸಿತೀವಲ್ಲ, ಮಸಿಯೋದಕ್ಕೆ ಏನಂತ ನೀವು ಕೊಡ್ಲಿ ಮಸಿತ ಮಸಿಯೋದು, ನಾವು ಎಷ್ಟು ಕೊಡಿಲಿ ಕೊಡಿಲಿ ಮಸಿತೀವಲ್ಲ, ಎಷ್ಟು ಮಸಿತೀವಿ ಅಂದ್ರೆ ಅಷ್ಟೇನಂತ ಹೇಳ್ರಿ ಸರ್, ಅದು ಚೂಪ್ ಆತದ, ಶಾರ್ಪ್ ಆತದ ಹೌದಲ್ಲ.
ಹ್ಞೂ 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 ಮಸಿ ಅದು ಮಸಿ ಹ್ಞೂ ಹ್ಞೂ ಶಾರ್ಪ್ ಆಗತ್ತೆ. ಹ್ಞೂ
ಅದಂಗೆ ನಾವು ಎಷ್ಟು ಕ್ವಶನ್ ಪೇಪರ್ನ ಸ್ಟಡಿ ಮಾಡ್ತೀವಲ್ಲ ಅಷ್ಟು ನಾವು ಇನ್ಕ್ರೀಸ್ ಆಗುತ್ತೆ ನಮ್ಮ ನಾಲೆಜು.
ಬ್ರೈನ್ ಶಾರ್ಪ್ ಆಗುತ್ತೆ.
ಭಾಳ ಇಂಪಾರ್ಟೆಂಟು. ಎಕ್ಸಾಮ್ ಸೆಲೆಕ್ಷನ್ ಆಗಕ್ಕೆ ನಾವು ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದಿರ್ತೀವಿ ಸರ್. ಇಷ್ಟು ಇಂಪಾರ್ಟೆಂಟ್ ಇತಿಹಾಸದಾಗ.
ಓಕೆ, ಅಲ್ಲಿಗೆ ಸರ್ ಹೇಳೋದು ಹಂಡ್ರೆಡ್ ಕ್ವಶನ್ ಪೇಪರ್ವರೆಗೂ ನಿಮಗೆ ಸಿಗುತ್ತೆ, P C and P S I ಸೇರಿಕೊಂಡು. ಅದಿಷ್ಟನ್ನು ಸೇರಿಸ್ಕೊಂಡು ಅದು ಓದ್ತಾ ಟೆಕ್ಸ್ಟ್ ಬುಕ್ಗಳು ಓದ್ಕೊಂಡ್ಬಿಟ್ರೆ ಸಾಕಾಗತ್ತೆ ಹಿಸ್ಟ್ರಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಬರೋಣ. ಮತ್ತು ಇಲ್ಲಿ ಇತಿಹಾಸದ ನಾನೊಂದು ಫೈನಲ್ ಕನ್ಕ್ಲೂಷನ್ ಕೊಡೋದಾದರೆ, ಈಗ ಸರ್ ಪಾಠವನ್ನು ಹುಸೇನಪ್ಪ ನಾಯಕ್ ಅಕಾಡೆಮಿ ಯೂಟ್ಯೂಬ್ ಚಾನಲಲ್ಲಿ ಇತಿಹಾಸ ಮಾಡಿದ್ದಾರೆ ಆಲ್ರೆಡಿ, ತುಂಬ ಕ್ಲಾಸಸ್ ಇದೆ, you can watch there, ಅಲ್ಲಿ ವಾಚ್ ಮಾಡ್ಬೋದು. ಮತ್ತು ಸರ್ದೇ ಪುಸ್ತಕ ಇದೆ ಭಾರತ ಇತಿಹಾಸ ಅಂತೇಳಿ ಕಲರ್ಫುಲ್ಲಾಗಿ ತಂದಿದ್ದಾರೆ, ಆ ಪುಸ್ತಕ ಕೂಡ ನೀವು ಓದ್ಕೊಂಡು ಇತಿಹಾಸ ಕಂಪ್ಲೀಟ್ ಮಾಡ್ಕೋಬೋದು. ಸರ್ ನೆಕ್ಸ್ಟ್ ಭಾರತದ ಸಂವಿಧಾನ.
ಸರ್, ಈಗ ಇನ್ನೊಂದೇನಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಯಾ ಅವ್ರ ತಲ್ಲಿದ್ದಂಥ ಆ ಥರ ಯಾವುದೇ ಓದಲಿ, ಫಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಫಸ್ಟ್ ಗೌರ್ಮೆಂಟ್ ಬುಕ್ಸ್ನ ಕಂಪ್ಲೀಟ್ ಮಾಡ್ಬೇಕು.
ಹಾಂ ಸರ್. ಹ್ಞೂ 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 ಹ್ಞೂ
ಈಗ ನಾನೇ ಅಪ್ಲಿಕೇಶನ್ ಹಾಕಿದಾಗ ಐದರಿಂದ ಹತ್ತನೇ ತರಗತಿ ಪುಸ್ತಕ, P U C first year second year ಪುಸ್ತಕ, ಇದಿಷ್ಟು ಕಂಪ್ಲೀಟ್ ಆದಮೇಲೆ ಬೇರೆ ಆಥರ್ಸ್ ಇಲ್ಲ ಆಥರ್ಸ್ ಓದಲಿ.
ಹ್ಞೂ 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 ಹ್ಞೂ
ನಮಗೇನು ನಮ್ಮದು ಉದ್ದೇಶ ಏನೋ ಸೆಲೆಕ್ಷನ್ ಆಗ ಕೊಟ್ಟ ಅವ್ರ ಮೈಂಡ್ ಸೆಟ್, ಕೆಲವೊಬ್ರು ಮೈಂಡ್ ಸೆಟ್ ಇರ್ತದೆ ಸರ್, ಒಟ್ಟ ಇವು ಐದರಿಂದ ಹತ್ತನೇ ಕ್ಲಾಸ್ ಬುಕ್ದಾಗ ಪುಸ್ತಕದಲ್ಲಿ ಬರಂಗಿಲ್ಲ, P U C first year second year ಬರೋದಿಲ್ಲ. ಕೆಲವೊಬ್ರು ನೆಗೆಟಿವ್ ಆಲೋಚನೆ ಮಾಡಿ ಕಾಯ್ಕೆ ಅಂತ ಕುಂತಿರ್ತಾರೆ ಸರ್, ಅಂಥವೆಲ್ಲ ಇಂಪಾರ್ಟೆಂಟ್. ನಮಗೇನಂದ್ರೆ ಏನ ಸೆಲೆಕ್ಷನ್ ಆಗ್ಬೇಕು. ನಾನು already K S R P sub inspector ಆಗಿದ್ದೀನಿ, ಆರ್ ಎಸ್ ಐ ಆಗಿದ್ದೀನಿ, ಎಲ್ಲ ಎಕ್ಸಾಮ್ ಎಷ್ಟೋ ಕ್ವಶನ್ ಪೇಪರ್ ನಾನೇ ಕ್ವಶನ್ ಪೇಪರ್ ಬುಕ್ಲೆಟ್ ಬರಕತ್ತೀನಿ, ನಾಲ್ಕು ವರ್ಷದಿಂದ ಬರಕತ್ತೀನಿ ಪಿ ಎಸ್ ಐದು ಎಲ್ಲ ಕ್ವಶನ್ ಪೇಪರ್ ಯಾವ ಕ್ವಶನ್ ಪೇಪರ್ನಾಗೂ ಒಂದನ ಟಫ್ ಕ್ವಶನ್ಸ್ ಬಂದಿಲ್ಲ.
ಹ್ಞೂ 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 ಹ್ಞೂ
ಎಲ್ಲ ಫೈವ್ ಟು ಟೆಂತು ಇಲ್ಲ P U C first year second year ಇಲ್ಲಾಂದ್ರೆ ಹಳೆ ಕ್ವಶನ್ ಪೇಪರ್ ಇಷ್ಟೇ ಇರ್ತಾವೆ ಸರ್. ಮತ್ತೆ ನೋಡ್ರಿ ಈಗ ಈಗ ಮೊಹಮ್ಮದ್ ಗಜನಿ ಅಂತ ಕರಿ, ಮೊಹಮ್ಮದ್ ಗಜನಿ ಅಂತಂದ್ರೆ ಏನ, ಮೊಹಮ್ಮದ್ ಗಜನಿ ಹದಿನೇಳು ಬಾರಿ ದಾಳಿ ಮಾಡ್ಯಾನ.
ಹ್ಞೂ
ಈ ಹುಡುಗರು ದಪ್ಪನ ಪುಸ್ತಕದಲ್ಲಿ ಒಂದನೇ ದಾಳಿ, ಎರಡನೇ ದಾಳಿ, ಮೂರನೇ ದಾಳಿ, ನಾಲ್ಕನೇ ದಾಳಿ, ಐದನೇ ದಾಳಿ, ಅಷ್ಟೊತ್ತಿಗೆ ಫಿಸಿಕಲ್ ಲೆಟರ್ ಬರ್ತದೆ ಅಷ್ಟೊತ್ತಿಗೆ.
ಹ್ಞೂ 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 ಹ್ಞೂ
ಮತ್ತೆ ಇನ್ನೊಂದು ಹತ್ತು ದಾಳಿ ಓಡಿ ಮತ್ತೆ ಎಕ್ಸಾಮ್ ಕಾಲ್ ಎಕ್ಸಾಮ್ ಲೆಟರ್ ಬಂದ್ಬಿಡ್ತದೆ.
ಹ್ಞೂ ಹ್ಞೂ
ಅವಾಗ ನಾವು ಏನಾಗ್ಬಿಡ್ತದೆ ಸರ್, ಸಿಲೆಬಸ್ ಕಂಪ್ಲೀಟ್ ಆಗೋದಿಲ್ಲ, ನಮ್ಮ ಗೋರಿ ಬರೋದೇ ಇಲ್ಲ, ನಮ್ಗೆ ಆಲ್ರೆಡಿ ಎಕ್ಸಾಮ್ ಹಾಲ್ ಟಿಕೆಟ್ ಬರ್ತದೆ ಸರ್.
ಗಜ್ನಿ ಮುಗಿಯೋದ ಗೋರಿ ಬರೋದೇ ಇಲ್ಲ ಅಲ್ಲಿಗೆ, ನಮ್ದು ಗೋರಿ ಆಗೋಗ್ಬಿಟ್ಟಿರ್ತದೆ.
ಹ್ಞೂ, ಅದು ಇಂಪಾರ್ಟೆಂಟ್. ಅದಕ್ಕೆ ನಾವು ಪ್ರಶ್ನೆ ಪತ್ರಿಕೆದಾಗ ಏನು ಕೇಳೋಣ ನೋಡ್ರಿ, ನಾನು ಪ್ರಕಾರ ನಾನು ನೋಡಿದ ಪ್ರಕಾರ ಮೊಹಮ್ಮದ್ ಗಜನಿ ಹದಿನೇಳು ಬಾರಿ ದಾಳಿ ಮಾಡ್ಯಾನ.
ಎಸ್ ಸರ್. ಹ್ಞೂ ಹ್ಞೂ
ಹದಿನೇಳು ಬಾರಿ ದಾಳಿಯಲ್ಲಿ ಮೇನ್ ಮುಖ್ಯವಾಗಿ ಹದಿನಾರನೇ ದಾಳಿ ಯಾವುದಂದ್ರೆ ಗುಜರಾತಿನ ಸೋಮನಾಥ ದೇವಾಲಯದ ಮೇಲೆ, ಅದು ಇಂಪಾರ್ಟೆಂಟ್.
ಸೋಮ ಸೋಮನಾಥಪುರ. ಹ್ಞೂ
ಆ ದೇವಸ್ಥಾನ ಮೊದಲು ಚಿನ್ನದಿಂದ, ನಂತರ ಬೆಳ್ಳಿಯಿಂದ, ನಂತರ ಕಟ್ಟಿಗೆಯಿಂದ, ನಂತರ ಕಲ್ಲಿನಿಂದ ಕಟ್ಟಲ್ಪಟ್ಟಿದೆ.
ಹ್ಞೂ ಹ್ಞೂ
ಅದು ಎರಡ್ ಸಾವಿರದ ಹದಿನೇಳರಾಗ ಈ ಇಂಟು ಸಬ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದಾನೆ ಸರ್. ಅದು ಯಾವ್ದಂದ್ರೆ ಈ ಕೆಳಕಂಡ ಯಾವ ದೇವಸ್ಥಾನವನ್ನು ಮೊದಲು ಚಿನ್ನದಿಂದ, ನಂತರ ಬೆಳ್ಳಿಯಿಂದ, ನಂತರ ಕಟ್ಟಿಗೆಯಿಂದ, ನಂತರ ಕಲ್ಲ ಕಲ್ಲಿನಿಂದ ಕೆತ್ತ ಕಟ್ಟಲ್ ಕಟ್ಟಲ್ಪಟ್ಟಿದೆ ಅಂತ ಕೇಸಿ ಅದು ಸೋಮನಾಥ ದೇವಾಲಯ. ಇಂಥ ಅಪ್ಡೇಟ್ ಮಾಡಿಕೆ ಬುಕ್ದಾಗಿಲ್ಲ ಇದು, ಎರಡ್ ಸಾವಿರದ ಹದಿನೇಳಕ್ಕಿಂತ ಮುಂಚೆಗೆ ಯಾವ ಪುಸ್ತಕದಲ್ಲಿಲ್ಲ, ಆದ್ರೆ ಅಪ್ಡೇಟ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಇಂಥ ಕ್ವಶನ್ ಪೇಪರ್ನಾಗ ಬಂದ್ರೆಗಿನ ತಿಳ್ಕೊಬೇಕು. ಆಮೇಲೆ ಮೊಹಮ್ಮದ್ ಗಜನಿ ಆಸ್ಥಾನದಲ್ಲಿ ಇಬ್ಬರು ಕವಿಗಳಿರ್ತಾರೆ ಇಂಪಾರ್ಟೆಂಟ್, ಅಲ್ಬೆರೋನಿ ಮತ್ತೆ ಇನ್ನೊಬ್ಬರು ಫಿರ್ದೋಶಿ.
ಹ್ಞೂ ಹ್ಞೂ
ಅಲ್ಬೆರೋನಿ ತಾರೀಖ್ ಉಲ್ ಹಿಂದ್ ಅಂತ ಪುಸ್ತಕ ಬರ್ದಾನ, ಆ ಫಿರ್ದೋಶಿ ಕೊಟ್ರಿಗಿನ ಶಹಾನಾಮ ಪುಸ್ತಕ ಬರ್ದಾನ. ಮತ್ತೆ ಮೊಹಮ್ಮದ್ ಗಜನಿ ಭಾರತದ ಮೇಲೆ ದಾಳಿ ಮಾಡುವ ಸಂದರ್ಭದಲ್ಲಿ ಅವನ ಜೊತೆ ಒಬ್ಬ ವಿದ್ವಾಂಸನ ಕರ್ಕೊಂಡ್ ಬರ್ತಿದ್ದ, ಅಲ್ಬೆರೋನಿ.
ಹ್ಞೂ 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 ಹ್ಞೂ
ಪಿ ಎಸ್ ಐದಾಗ ಎರಡ್ ಸಾವಿರದ ಏಳರ ಕೊಟ್ಟಿದ್ದಾನೆ. ಹಿಂಗೆ ಅಪ್ಡೇಟ್ ಮಾಡ್ಕೋಬೇಕು ಸರ್. ಅದೇ ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜನಿ ಆದ್ಮೇಲೆ ಮೊಹಮ್ಮದ್ ಗೋರಿ ನೋಡೋದಾದ್ರೆ ಎರಡು ತರಾಯನ್ ಕದನಗಳು, ಒಂದನೇ ತರಾಯನ್ ಕದನ, ಎರಡನೇ ತರಾಯನ್ ಕದನ, ಹನ್ನೊಂದು ನೂರ ತೊಂಬತ್ತೊಂದು, ಹನ್ನೊಂದು ನೂರ ತೊಂಬತ್ತೆರಡು.
ಹ್ಞೂ ಹ್ಞೂ
ಮೊಹಮ್ಮದ್ ಗೋರಿ ಅಪೋಸಿಟ್ ಮೂರನೇ ಪೃಥ್ವಿರಾಜ್ ಚೌಹಾಣ್, ಈ ಕಡೆ ಮೊಹಮ್ಮದ್ ಗೋರಿ ಅಪೋಸಿಟ್ ಮೂರನೇ ಪೃಥ್ವಿರಾಜ್ ಚೌಹಾಣ್. ಇಷ್ಟೇ ಇಂಪಾರ್ಟೆಂಟ್. ಅದಾದ್ಮೇಲೆ ಇಂಪಾರ್ಟೆಂಟ್ ಅಂತ ಆತನ ಗುಲಾಮನ ಇಲ್ಲಿ ಬಿಟ್ಟು ಆತನ ದೆಹಲಿಯಾಗ. ನೆಕ್ಸ್ಟ್ ಆತ ಸತ್ ಮೇಲೆ ಇಲ್ಲಿ ಗುಲಾಮಿ ಸಂತತಿ ಸ್ಟಾರ್ಟ್ ಮಾಡ್ತಾನೆ ಸರ್.
ಸ್ಟಾರ್ಟ್ ಆಯಿತು. ಅಲ್ಲಿಂದ ಮುಸ್ಲಿಂ ಆಳ್ವಿಕೆ ಭಾರತದಲ್ಲಿ ಶುರು ಆಯಿತು.
ಹಾಂ, ಇಷ್ಟು ಇಷ್ಟೇ ಸಿಂಪಲ್ ಸರ್, ಭಾಳ ಸಿಂಪಲ್ ಇರ್ತಾವ.
ಹ್ಞೂ ಹ್ಞೂ
ಈ ಹುಡುಗರು ಏನು ಅಂತಂದ್ರೆ ಏನ ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ಸಬ್ ಇನ್ಸ್ಪೆಕ್ಟರ್ ಪೋಸ್ಟ್ ಅಂದರೆ ದೊಡ್ಡದೈತೆ, ಎಕ್ಸಾಮ್ಗೂ ದೊಡ್ಡದಿರ್ತದ. ಆಮೇಲೆ ಎಲ್ಲ ಡೀಟೇಲ್ಸ್ ಓದಕ್ಕೆ ಹೋಗ್ತಾರೆ. ಅಷ್ಟು ಡೀಟೇಲ್ಸ್ ಓದಕ್ಕೆ ಹೋದ್ರೆಗಿನ ಕೆಲಸ ಆ ಓದೋದು ತಪ್ಪಂತಲ್ಲ, ನಾಲೆಜ್ ಇನ್ಕ್ ಇನ್ಕ್ರೀಸ್ ಮಾಡ್ಕೇಲಿ. ನಮ್ದು ಏನು ಮುಖ್ಯವಾಗಿ ಹೇಳ್ರಿ, ಇಲ್ಲಿ ಸೆಲೆಕ್ಷನ್ ಆಗ್ಬೇಕು.
ಹ್ಞೂ ಹ್ಞೂ
ಸೆಲೆಕ್ಷನ್ ಆಗ ಈಗ ನೋಡ್ರಿ, ಈಗ ಯಾರನ್ನ ನಾವೇನೋ ಹೆಣ್ಣು ನೋಡಕ್ಕೆ ಹೋಗಿರ್ತೀವಿ, ಮದುವೆ ಮಾಡ್ಕೋಬೇಕು.
ಹ್ಞೂ
ಹೆಣ್ಣು ನೋಡಕ್ಕೆ ಹೋದಾಗ ಅವ್ರು ಫಸ್ಟ್ ಪ್ರಶ್ನೆ ಏನು ಕೇಳ್ತಾರೆ? ಹುಡುಗ ಏನು ಮಾಡ್ತಾನ, ಈ ಹುಡುಗ ಎಷ್ಟು ಸಲ ಇಂಟರ್ವ್ಯೂ ಏನಂತ ಕೇಳ್ತಾರ, ಹುಡುಗ ಎಷ್ಟು ಸಲ ಫಿಸಿಕಲ್ ಫೇಸ್ ಏನಂತ ಕೇಳ್ತಾರ, ಈ ಹುಡುಗ ಎಷ್ಟು ನಾಲೆಜ್ ಇಂಪ್ರೂ ಇನ್ಕ್ರೀಸ್ ಮಾಡ್ಕೊಂಡ್ರೆ ಎಷ್ಟು ವರ್ಷದಿಂದ ಓದಕತ್ತಾನ ಅಂತ ಕೇಳ್ತಾರ.
ಹ್ಞೂ.
ಏನು ಕೇಳ ಕೇಳಂಗಿಲ್ಲ. ಸೆಲೆಕ್ಷನ್ ಆಗೇನೋ ಇಲ್ಲೋ ಇಷ್ಟು ಕೇಳ. ಅದಕ್ಕೆ ನಾವು ಸೆಲೆಕ್ಷನ್ ಆಗೋದು ಇಂಪಾರ್ಟೆಂಟ್ ಸರ್.